ಹಾಂ.
ಸರ್ ನಮಸ್ತೆ. ತಾವು ಪುಟ್ಟೇಗೌಡರು ಅಂತ ಸಾಮಾಜಿಕ ಹೋರಾಟಗಾರರು ಅಂದ್ಬಿಟ್ಟು ನಾವು ನಿಮ್ಮ ಅಭಿಮಾನಿ ಆಗಿದ್ದೀವಿ. ಏಕೆ ಅಂತಂದರೆ ಇವತ್ತು ಸಮಾಜದಲ್ಲಿ ಅಡ್ವೊಕೇಟ್ಗಳು ಎಷ್ಟೋ ಜನ ಫೀಸ್ ತಗೊಂಡು ಮತ್ತು ಬನ್ನಿ ಆಫೀಸ್ಗೆ ಅಂತ ಕರೆದಿ ಇವತ್ತು ಅವ್ರಿಗೆ ಒಂದು ನ್ಯಾಯದ ಯಾವುದೋ ಒಂದು ಅವರ ಕಾನೂನು ಅರಿವು ಕಾನೂನು ಅರಿವು ಗೊತ್ತಿಲ್ದಿರೋದು ಬಂದಾಗ ಫೀಸ್ ಕೊಡಿ ಅಂತ ಅಂದ್ಬಿಟ್ಟು ಇವತ್ತು ದಿವಸ ನಡೀತಾ ಇದೆ. ಯಾವುದೇ ಒಂದು ದಾಖಲೆ ತಗೊಂಡೋದ್ರೂ ಫೀಸ್ ಕೊಡಿ, ಇವತ್ತು ನನ್ನ ಫೀಸ್ ಇಷ್ಟಿದೆ ಅಂತ ಹೇಳ್ತಾರೆ. ನೀವು ಯಾವುದೇ ರೀತಿ ಫೀಸ್ ಎಕ್ಸ್ಪೆಕ್ಟ್ ಮಾಡ್ದಿರ ಇವತ್ತು ಕರ್ನಾಟಕ ರಾಜ್ಯದ ಜನತೆಗೆ ಅರಿವು ಮೂಡಿಸುವಂಥ ಕೆಲಸ ಮಾಡ್ತಿದ್ದೀರಿ ಸರ್. ಇದು ಎಷ್ಟು ತಮಗೆ ಇಷ್ಟು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ತಮಗೆ ಯಾವ ರೀತಿ ಜನಗಳ ಪ್ರೇರಣೆ ನಿಮ್ಗೆ ಇದಾಗ್ತಿದೆ? ಇಲ್ಲ ನೀವು ಈ ಥರ ಮಾಡ್ತೀರಾ, ಒಂದು ಸಮಾಜಕ್ಕೆ ಸುಮ್ಮನೆ ಫ್ರೀಯಾಗಿ ಒಂದು ಅರಿವು ಮೂಡಿಸುವಂಥದ್ದು, ಯಾವುದೋ ಲ್ಯಾಂಡ್ ಆಗಿರ್ಬೋದು, ಜಮೀನು ಆಗಿರ್ಬೋದು, ಪ್ರತಿಯೊಂದು ಕಾನೂನು ಅರಿವು ಮೂಡಿಸ್ತಾ ಇದ್ದೀರಿ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ? ಹೇಗೆ ಸರ್ ಇದು?
ನೋಡಿ, ನಮ್ಮ ಪ್ರೊಫೆಷನ್ ಅಂದ್ರೆ ಸಾಮಾಜಿಕವಾಗಿ ಸೇವೆ ಸಲ್ಲಿಸುವಂಥದ್ದು ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ. ಅದರಲ್ಲೂ ವೈಟ್ ಕಾಲರ್ ಜಾಬ್ಸ್ ಅಂತ ಏನಂತೀವಿ, ಅದ್ರಲ್ಲಿ ನಮ್ಮದು ಅಡ್ವೊಕೇಸಿ ಒಂದು ಬರುತ್ತೆ. ಸರ್ವೇ ಸಾಮಾನ್ಯವಾಗಿ ಸಮಾಜ ಅಂದಮೇಲೆ ಎಲ್ಲ ರೀತಿಯ ಜನಗಳು, ಎಲ್ಲ ರೀತಿಯ ಸಂಪ್ರದಾಯಗಳು ಕಂಡು ಬರ್ತದೆ. ಅದರಲ್ಲಿ ಅವರವರ ಮನಸ್ಥಿತಿ, ಅವರವರ ಯೋಚನೆಗಳ ಆಧಾರದ ಮೇಲೆ ಸಮಾಜ ಸೇವೆ ನಡೆಯುವಂಥದ್ದು.
ಹ್ಮ್.
ಈಗ ನಾನು ತಮ್ಮನ್ನ ಭೇಟಿಯಾದಂಥ ತಕ್ಷಣ ನಾನು ಯೋಚನೆ ಮಾಡಿದ್ದೇನೆಂದ್ರೆ, ಸಾಮಾಜಿಕವಾಗಿ ಎಲ್ಲಿ ಅನ್ಯಾಯಗಳು ನಡೆಯುತ್ತೆ, ಎಲ್ಲಿ ಸಾಮಾಜಿಕವಾಗಿ ಪ್ರಜೆಗಳಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು, ಅಂತಹ ಸಮಾಜದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನೀವು ಸಹ ಹೋರಾಟ ಮಾಡ್ತಾ ಇದ್ದೀರಾ. ಏನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಅಂತ ಒಂದು ಹ್ಯೂಮನ್ ರೈಟ್ಸ್ ಅಸೋಸಿಯೇಷನ್ ಮಾಡಿಕೊಂಡು ನಿಮ್ಮ ಸೇವೆಯು ಸಹ ಸಮಾಜಕ್ಕೆ ಬೇಕಿವತ್ತು. ಎಷ್ಟೋ ಜನ ನೊಂದವರಿಗೆ ನೀವು ನ್ಯಾಯವನ್ನು ದೊರಕಿಸ್ಕೊಡ್ತೀರಾ.
ಖಂಡಿತ ಸರ್.
ಮತ್ತೆ ಜೊತೆಯಲ್ಲಿ ಅನ್ನೋ ಒಂದು ಅದ್ಭುತವಾದ ಪೇಪರ್ ಮೂಲಕ, ಅಂದ್ರೆ ನ್ಯೂಸ್ ಪೇಪರ್ ಜೊತೆಯಲ್ಲಿ ನೀವು ಹೋರಾಟಗಳನ್ನ ಮಾಡ್ತಾ ಇರ್ತೀರಾ. ಇದ್ರ ಮೂಲಕ ಸಮಾಜಕ್ಕೆ ಏನಾಗುತ್ತೆ, ಒಂದಷ್ಟು ಒಳ್ಳೆಯ ಸಂದೇಶಗಳು ರವಾನೆ ಆಗ್ತವೆ.
ಖಂಡಿತ.
ಈಗ ನೀವು ಸಹ ಸಮಾಜದಲ್ಲಿ ಏನಾಗುತ್ತೆ, ಒಂದು ಪತ್ರಿಕೆ ಮೂಲಕ, ಒಂದು ಸಂಘಟನೆಯ ಮೂಲಕ ಸಮಾಜದ ಒಳಿತನ್ನ ಬಯಸುವಂತ ಕೆಲಸವನ್ನ ನೀವು ಮಾಡ್ತಾ ಇರ್ತೀರ. ನಿಮ್ಮ ತರನೇ ನಾನು ಒಬ್ಬ. ನಿಮ್ಗೆ ಹೇಗೆ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಮನಸ್ಥಿತಿನಲ್ಲಿ ಬಂದಿದೆ, ಅದೇ ತರನು ನನಗೂ ಸಹ ಸಮಾಜದಲ್ಲಿ ಇಲ್ಲಿ ಅನ್ಯಾಯ ಆಗುತ್ತೆ. ಈಗ ಸರ್ವೇ ಸಾಮಾನ್ಯವಾಗಿ ನಿಮ್ಗೂ ಗೊತ್ತು, ಸಮಾಜದಲ್ಲಿ ನೊಂದವರು ಅಂದ್ರೆ ಬಡವರು ಅಥವಾ ಈ ಮಿಡಲ್ ಮಧ್ಯಮ ವರ್ಗದ ಜನ ಏನಿದ್ದಾರೆ, ಅವ್ರಿಗೆ ಆಗಿರುವಂತ ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡೋದಕ್ಕೆ ಒಂದು ಕೈ ಬೇಕಾಗಿದೆ ಇವತ್ತು.
ಅನ್ಯಾಯ ಹೇಗೆ ಆಗಿದೆ, ಅದ್ರ ವಿರುದ್ಧ ಹೇಗೆ ಹೋರಾಟ ಮಾಡಬೇಕು ಅನ್ನೋ ಮನೋಭಾವನೆಯನ್ನು ಬೆಳೆಸೋದಕ್ಕೆ ಒಂದು ತಳಪಾಯ ಬೇಕು. ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿಲ್ಲ.
ಖಂಡಿತ.
ಕಾನೂನು ಅಂದ್ರೆ ಸಾಕು ಹೆದರ್ಕೊಬಿಡ್ತಾರೆ. ಈಗ ಪೊಲೀಸ್ ಸ್ಟೇಷನ್ ಅಂದ್ರೆ ಸಾಕು ಹೆದರ್ಕೊಬಿಡ್ತಾರೆ, ಕೋರ್ಟು ಅಂದ್ರೆ ಸಾಕು ಹೆದರ್ತಾರೆ ಇವತ್ತು.
ಹೌದು. ಹೆದರ್ಕೊಂಡ್ಬಿಡ್ತಾರೆ. ಹೆದರ್ಕೊಂಡ್ಬಿಡ್ತಾರೆ.
ಅಬ್ಬಬ್ಬ, ನಾನು ಈ ವಂಶ ಪಾರಂಪರ್ಯವಾಗಿ ನನ್ನ ತಂದೆ ತಾಯಿ ಯಾರೂ ಸಹ ಕೋರ್ಟು ಸ್ಟೇಷನ್ ಮೆಟ್ಲತ್ತಿಲ್ಲ. ಈ ಮನೋಭಾವನೆ ಪ್ರತಿಯೊಬ್ಬರಲ್ಲೂ ಮೂಡ್ಬಿಟ್ಟಿದೆ. ಅದು ಅವರಿಗೆ ಅನ್ಯಾಯ ಆಗಿರುತ್ತೆ, ಬಟ್ ತಮ್ಮ ಸಂವಿಧಾನ ಕೊಟ್ಟಿರುವಂತದ್ದು ಹಕ್ಕುಗಳನ್ನ ಇದು ಚಾಲ್ತಿ ಮಾಡಿ ಅಂತ, ಹಕ್ಕುಗಳನ್ನ ಸಂರಕ್ಷಣೆ ಮಾಡಿ ಅಂತ.
ಹೌದು.
ಬಟ್ ಆದ್ರೆ ಈ ಜನಗಳು ಏನ್ ಮಾಡಿದ್ದಾರೆ ಅಂದ್ರೆ ಸ್ಟೇಷನ್ ಕೋರ್ಟ್ ಅಂದ್ರೆ ಹೆದರ್ತಾರೆ.
ಮಾಡಿ ಹೆದರ್ತಾರೆ.
ಬಟ್ ಆದ್ರೆ ಜನಗಳಿಗೆ ಸ್ಟೇಷನ್ ಮತ್ತು ಕೋರ್ಟ್ನಲ್ಲಿ ಅದು ನ್ಯಾಯವನ್ನು ನೀಡುವಂತ ಸನ್ನಿಧಾನಗಳು ಅಂತ ಅವ್ರಿಗೆ ಗೊತ್ತಿಲ್ಲ, ಬಟ್ ಹೆದರ್ತಾರೆ.
ಗೊತ್ತಿಲ್ಲ ಸರ್. ಹೆದರ್.
ಅಂತವ್ರಿಗೆ ನಾವೇನ್ ಮಾಡ್ಬೇಕಾಗತ್ತೆ, ನಮ್ಮ ಬೌದ್ಧಿಕ ನಿಲುವುಗಳು ಅಂದ್ರೆ ನಮ್ಮ ತಲೆನಲ್ಲಿ ಇರುವಂತಹ ಒಂದಷ್ಟು ನಾವೇನು ಓದಿ ತಿಳ್ಕೊಂಡಿದೀವಿ, ಒಂದಷ್ಟು ಕಾನೂನುಗಳಿದೆ, ಅದನ್ನ ಜನಗಳಿಗೆ ನಾವ್ ಯಾವಾಗ ಸರ್ವ್ ಮಾಡಕ್ ಹೋಗ್ತೀವಿ, ಕೆಲವೊಬ್ರು ಜನಗಳು ತಿಳ್ಕೊಳ್ತಾರೆ.
ಹೌದು.
ಈಗ ಎಷ್ಟೋ ಜನಗಳೇನಾಗುತ್ತೆ, ಸರ್ ನಿಮ್ಮ ವಿಡಿಯೋಗಳನ್ನ ನೋಡಿ ನಾವು ಸೈಟ್ ತಗೊಳ್ಳೋದು ನಿಲ್ಲಿಸ್ತು, ಸರ್ ನಿಮ್ಮ ವಿಡಿಯೋಗಳನ್ನ ನೋಡಿ ನಾವು ಎಷ್ಟೋ ಪೊಲೀಸ್ ಸ್ಟೇಷನ್ಗಳು ನಮ್ಮ ಹಕ್ಕುಗಳನ್ನ ಚಲಾಯಿಸಿದೀವಿ ಅಂದಾಗ ನಮ್ಗೆ ಸಂತೃಪ್ತಿ ಆಗ್ತದೆ.
ಹೌದು ಸರ್.
ಈಗ ಪ್ರೊಫೆಷನ್ನೇ ಬೇರೆ, ಫೀಸ್ ಇಸ್ಕೊಂಡು ಮಾಡೋದೇ ಬೇರೆ, ಬಟ್ ಮನಸ್ತೃಪ್ತಿಗೋಸ್ಕರ ನಾವು ಕೆಲಸ ಮಾಡ್ತೀವಲ್ಲ, ಅದರಲ್ಲಿ ಸಿಗುವಂತ ತೃಪ್ತಿನೇ ಬೇರೆ ಇರುತ್ತೆ.
ಹೌದು.
ಹಂಗಾಗಿ ಸಮಾಜದಲ್ಲಿ ಏನು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅವರ ಪರವಾಗಿ ನಾವು ನಿಂತ್ಕೋಬೇಕು ಅಂದ್ರೆ ಈ ಎಲ್ಲ ಅಂಶಗಳನ್ನ ಮೀರಿ ನಾವು ಅವರಿಗೆ ಸಹಾಯ ಹಸ್ತವನ್ನ ಚಾಚಬೇಕಾಗ್ತದೆ. ಅದರಲ್ಲಿ ನಾವು ಎಷ್ಟೋ ಜನ ನೊಂದವ್ರು ಬಂದಾಗ, ಸರ್ ಎಲ್ಲ ಕಡೆ ಈ ಅನ್ಯಾಯಗಳು ನಡೀತಾ ಇದೆ, ಭಯ, ರೌಡಿಸಮು ಸರಿ ಇಲ್ಲ ಅಂದಾಗ ನಮ್ಗೆ ಆಟೋಮೆಟಿಕಲಿ ಅದೊಂದು ಸ್ವಲ್ಪ ಮನೋಪ್ರವೃತ್ತಿ ಬೇರೆ ತರ ಆಗ್ತದೆ.
ಬೇರೆ ಥರ ಬರುತ್ತೆ.
ಹಂಗಾಗಿ ಏನಾಗುತ್ತೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನ ಕೊಡಬೇಕು, ಸಮಾಜದ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡಬೇಕು, ಒಂದಷ್ಟು ಜನಗಳ ಮನಸ್ಥಿತಿಯನ್ನ ಬೇರೆ ಮಾಡಬೇಕು ಅಂತಂದ್ರೆ ನಾವು ಈ ಒಂದು ಹಂತಕ್ಕೆ ಕಾಲಿಟ್ಟಿದ್ದೀವಿ. ಜನಗಳನ್ನ ಬದಲಾವಣೆ ಮಾಡ್ತಾ ಇದೀವಿ ಆಲ್ಮೋಸ್ಟ್. ನನ್ನ ಕೈನಲ್ಲಿ ಎಷ್ಟಾಗತ್ತೆ ಅಷ್ಟು ಅರಿವನ್ನ ನೀಡ್ತೀನಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ವಿವರಗಳನ್ನು ವಿವರವಾಗಿ ಹೇಳ್ತೀವಲ್ಲ, ಅದು ಜನಗಳಿಗೆ ಮನ ತುಂಬುತ್ತೆ. ಈಗ ನೀವ್ ಹೇಳಿದ್ರೆ ಒಂದೆರಡು ಯಾವ್ದೋ ಒಂದು ರಿಯಲ್ ಎಸ್ಟೇಟ್ ಪ್ರಾಪರ್ಟೀಸ್ ನೋಡ್ದು ಅಂತ, ಅದೇನಾಗುತ್ತೆ ಅಂದ್ರೆ ಗೊತ್ತಿಲ್ಲದೆ ಇರೋರಿಗೆ ವಿಚಾರ ತಲುಪುತ್ತೆ.
ಹೌದು ಸರ್.
ಅದು ಅವಾಗ ಏನಾಗುತ್ತೆ, ನಮ್ಗೆ ತೃಪ್ತಿ ಅದು ಸಾಕಷ್ಟು.
ಸರ್, ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಕಾನೂನು ಅರಿವೇ ಇರಲ್ಲ.
ಹೌದು
ಇವತ್ತೇನೇ ದುಡ್ಡಿದೆ ಮನುಷ್ಯನ ಹತ್ರ, ಕಾನೂನು ಪ್ರಕಾರ ಏನ್ ತಗೋಬೇಕು ಏನ್ ತಗೋಬಾರ್ದು ಅರಿವೇ ಇರೋದಿಲ್ಲ ಇವತ್ತು. ಇವತ್ತೇನೇ ಅದಕ್ಕೆ ಪುಟ್ಟೇಗೌಡರು ಇದಕ್ಕೆ ಮಾದರಿ ಆಗಿದ್ದಾರೆ ಅಂತ ನನ್ಗನ್ಸುತ್ತೆ ಸರ್ ಇವತ್ತು. ಯಾಕೆಂದ್ರೆ ಎಷ್ಟೋ ಜನ ನನಗೆ ಹೇಳಿರ್ತಾರೆ, ಪುಟ್ಟೇಗೌಡರು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನೋಡಿ, ಅವರು ಒಂದು ಲ್ಯಾಂಡ್ ಹತ್ರ ಹೋಗ್ತಾರೆ, ಒಂದು ಜಮೀನ್ ಹತ್ರ ಹೋಗ್ತಾರೆ, ಇದು ಇಲ್ಲಿಗಲ್ ಅಂತ ಹೇಳ್ತಾರೆ. ಇವತ್ತು ಕಾನೂನು ಪೊಲೀಸರ ಹತ್ರ ಹೇಗಿರ್ಬೇಕು, ಪೊಲೀಸರ ಹತ್ರ ಯಾವ ರೀತಿ ಕೇಸ್ ಹಾಕಿದಾಗ ಯಾವ ರೀತಿ ನಾವು ಅವ್ರ ಹತ್ರ ಏನ್ ಕೇಳಬೇಕು ಪೊಲೀಸರನ್ನ ಅನ್ನೋ ಅರಿವು ಮೂಡಿಸ್ತಾ ಬಂದಿದ್ದೀರಿ. ಇವತ್ತು ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ಬೇರೆ ಬೇರೆ ಜನಕ್ಕೆ ಏನಾಗುತ್ತೆ, ಯಾಕೆ ಅಂತಂದ್ರೆ ಇವತ್ತು ಭೂಗಳ್ರಿದ್ದಾರೆ, ಆ ಭೂಗಳ್ರುಗಳಿಗೆ ಏನಾಗುತ್ತೆ, ಇವ್ರೇನಪ್ಪ ಇವರೆಲ್ಲ ಹೇಳ್ತಾ ಇದ್ದಾರೆ, ನನ್ನ ಬಿಸ್ನೆಸ್ಗೆ ತೊಂದರೆ ಆಗ್ತಿದೆ ಅಂತ ಅನ್ನೋ ಮೂಮೆಂಟು ಬಂದಿರುತ್ತೆ. ಅಂತವ್ರು ಯಾರಾದ್ರೂ ನಿಮ್ಮ ಹತ್ರ ಬಂದಿದಾರ ಸರ್?
ನೋಡಿ, ಯಾವತ್ತೂ ಅಷ್ಟೇ ನಾವ್ ಯಾವತ್ತು ಒಂದು ಸಿಹಿಯಾಗಿರುವ ವಿಚಾರಗಳಿದೆಯಲ್ಲ, ಅದು ಸುತ್ತಲೇ ಜೇನು ಹುಳಗಳಿರ್ತವೆ. ನಾವ್ ಯಾವಾಗ ಒಂದು ಒಂದು ಸಮಾಜಕ್ಕೆ ಅಥವಾ ಒಂದು ವರ್ಗಕ್ಕೆ ಪೆಟ್ಟು ಕೊಡೋದಕ್ಕೆ ಅಂತ ಹೋಗ್ತೀವಿ, ಇಡೀ ವರ್ಗ ಏನು ಅನ್ಯಾಯ ಮಾಡುವಂತ ವರ್ಗ ಇದೆಯಲ್ಲ, ಅದು ನಮ್ಮ ಮೇಲೆ ಬೀಳುವಂಥದ್ದು ಅದು ಸಹಜ. ಅದಕ್ಕೆಲ್ಲ ಮೀರಿ ನಿಂತಿದೀವಿ ನಾವು. ಆಮೇಲೆ ಮೈನ್ ಆಗಿ ಕಾನೂನನ್ನ ತಿಳ್ಕೊಂಡಿದೀವಿ. ನಾವೇನು ರೌಡಿಸಮ್ ಮಾಡಲ್ಲ, ಮತ್ತೊಂದು ಮಗದೊಂದು ಮಾಡಲ್ಲ. ಬಟ್ ನನ್ನನ್ನು ನೋಡಿದ್ರೆ ಯಾಕೆ ಜನಗಳು ಇಷ್ಟಪಡ್ತಾರೆ?